ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸ್ಯಾಂಡಲ್ವುಡ್ ಬಾದ್ಶಾ ಕಿಚ್ಚ ಸುದೀಪ್ ಬಾಯ್ಸ್ ಹವಾ ಜೋರಾಗಿದೆ. ಹೌದು, ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನಲ್ಲಿ ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಮೂರನೇ ಬಾರಿಗೆ ಕಪ್ಗೆ ಮುತ್ತಿಟ್ಟಿದ್ದಾರೆ. ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಸಿಸಿಎಲ್ ಚಾಂಪಿಯನ್ ಆಗಿತ್ತು. ಇದೀಗ ಮೂರನೇ ಬಾರಿಗೆ ಗೆದ್ದು ಬೀಗಿದೆ. ಕೊಯಮತ್ತೂರಿನಲ್ಲಿ ನಡೆದ ಸಿಸಿಎಲ್ ಫೈನಲ್ ಪಂದ್ಯದಲ್ಲಿ ಕಿಚ್ಚನ ಹುಡುಗರು ಬೆಂಗಾಲ್ ಟೈಗರ್ಸ್ನ ಬಗ್ಗು ಬಡಿದು ಜಯ ಸಾಧಿಸಿದ್ದಾರೆ. ಪಂದ್ಯ ಗೆದ್ದ ನಂತರ ಕಿಚ್ಚ ಸುದೀಪ್ ಅವರ ಸೆಲೆಬ್ರೇಷನ್ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಸಿಸಿಎಲ್ನ ಫೈನಲ್ ಮ್ಯಾಚ್ನಲ್ಲಿ ಟಾಸ್ ಗೆದ್ದ ಬೆಂಗಾಲ್ ಟೈಗರ್ಸ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಹತ್ತು ವಿಕೆಟ್ ನಷ್ಟಕ್ಕೆ ನೂರ ಇಪ್ಪತ್ತೊಂಬತ್ತು ರನ್ ಗಳಿಸಿತು. ಕರ್ನಾಟಕದ ಪರ ಉತ್ತಮ ಬೌಲಿಂಗ್ ಮಾಡಿದ ಪ್ರತಾಪ್ ಮೂರು ವಿಕೆಟ್ ಪಡೆದರೆ ಸುನೀಲ್ ಎರಡು ವಿಕೆಟ್ ಕಬಳಿಸಿದ್ರು. ಇನ್ನು ನೂರ ಮೂವತ್ತು ರನ್ಗಳ ಗುರಿ ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ಸ್ಗೆ ಉತ್ತಮ ಆರಂಭ ಸಿಗುತ್ತೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಬ್ಯಾಟರ್ ರಾಜೀವ್ ಅದ್ಭುತ ಓಪನಿಂಗ್ ನೀಡಿದ್ರು. ಕೇವಲ ಮೂವತ್ತೇಳು ಬಾಲ್ಗೆ ಅರವತ್ತೊಂಬತ್ತು ರನ್ ಬಾರಿಸಿದ್ರು. ಆದರೆ ರಾಜೀವ್ ಔಟ್ ಆದ ನಂತರ ಗೇಮ್ ಸ್ವಲ್ಪ ಸ್ಲೋ ಆಗುತ್ತೆ. ಆದರೆ ಬಳಿಕ ಎಚ್ಚೆತ್ತುಕೊಂಡ ಕರ್ನಾಟಕ ತಂಡದ ಆಟಗಾರರು ಎಚ್ಚರಿಕೆಯ ಆಟವಾಡ್ತಾರೆ. ಹದಿನಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ತು ರನ್ ಗಳಿಸಿ ಆರು ವಿಕೆಟ್ ಅಂತರದಲ್ಲಿ ಕರ್ನಾಟಕ ಜಯಭೇರಿ ಬಾರಿಸಿತು. ಇನ್ನು ಫೈನಲ್ ಪಂದ್ಯದ ಮತ್ತೊಂದು ಅಟ್ರಾಕ್ಷನ್ ಏನಂದ್ರೆ ಕಪ್ ಕಲೆಕ್ಟ್ ಮಾಡುವಾಗ ಕಿಚ್ಚ ಸುದೀಪ್ ಅವರು ಸಂಭ್ರಮಿಸಿದ ರೀತಿ. ಹೌದು, ಟ್ರೋಫಿ ಸ್ವೀಕರಿಸುವಾಗ ಸುದೀಪ್ ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ರೋಹಿತ್ ಶರ್ಮಾ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಸಮಯದಲ್ಲಿ ಟ್ರೋಫಿಯನ್ನ ಪಡೆಯುವಾಗ ಯಾವ ರೀತಿ ಸಂಭ್ರಮಿಸಿದ್ರು, ಅದೇ ಸ್ಟೈಲ್ನಲ್ಲಿ ನಿಧಾನವಾಗಿ ರೋಬೋ ವಾಕ್ ಮಾಡ್ತಾ ಟ್ರೋಫಿಯನ್ನ ಕಲೆಕ್ಟ್ ಮಾಡ್ತಾರೆ ಕಿಚ್ಚ ಸುದೀಪ್. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.